Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಬರ್ತಕ್ಕಂಥ ಹರಿಶ್ಚಂದ್ರ ನಗರದಲ್ಲಿ ಬೇರೆ ಜಾತಿಯವರು, ಮೇಲ್ಜಾತಿಯವರು ಹಾಗೂ ಮತ್ತು ನಮ್ಮ SC ST ನಡುವೆ ಜಗಳ ಇಡ್ತಾ ಇದ್ದಾರೆ. ಇದು ನಾನು ಭಾಳ ಖಂಡನೆ ಮಾಡ್ತೀನಿ. ಇವತ್ತು ನಮ್ಮ ಜನಾಂಗದವರು ಏನಾಗಿದ್ದಾರೆ ಅಂತಂದರೆ, ಯಾರೋ ಇವರೊಂದು ಕುಡ್ಲಿಕ್ಕೆ ಒಂದು 100 ರೂಪಾಯಿ 1000 ರೂಪಾಯಿ ಕೊಟ್ಬಿಟ್ರೆ ಈಗಿನ ಅವರು ನಮ್ಮ ನಮ್ಮ ಮೇಲೆ ಜಗಳ ಇಡ್ತಾ ಇದ್ದಾರೆ. ಇದು ಭಾಳ ಖಂಡನೀಯ. ಅದನ್ನು ನಾವು ಎಚ್ಚೆತ್ತುಕೋಬೇಕು, ಅವೇರ್ನೆಸ್ ಆಗ್ಬೇಕು ನಾವು SC ST ಜನಾಂಗದವರು. ಒಂದು ಏನಪ್ಪ ಅಂತಂದರೆ, ಇವತ್ತು ಘಟನೆ ನಡೆದು 3-4 ದಿನ ಆದರೂ ಕೂಡ ಇದು FIR ಆಗಿಲ್ಲ ಅಂತಂದು ಕಂಪ್ಲೇಂಟ್ ಇದೆ. ಬಟ್ ಆದರೆ ಸಹ ರೂರಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಾವು ತಗೋ ಅಂತಂದು ಹೇಳಿದ್ದೀವಿ, ಕೊಡ್ತೀವಿ ಅಂತಂದು ಹೇಳಿದ್ದೀವಿ, ನಾವು ರೆಡಿ ಇದ್ವಿ, ಅವ್ರು ನೀವು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಅಡಿಷನಲ್ SP, ಮಾನ್ಯ ಅಡಿಷನಲ್ SP ಸಾಹೇಬರು ಅವ್ರನ್ನ ಕರೆಸಿಬಿಟ್ಟು ಎಲ್ಲ ಸಮ್ಮುಖದಲ್ಲಿ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಬಿಟ್ಟು ಎಲ್ಲರಿಗೆ ಅವರ ನಿರ್ದೇಶನ ಮಾಡಿದ್ದಾರೆ. ಇವಾಗ FIR ಮಾಡಿಬಿಟ್ಟು ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡ್ಬೇಕಂತ ಹೇಳಿದ್ದೀವಿ. ಅದಕ್ಕೆ ಬದ್ಧರಾಗಿ ಇವತ್ತು ಪೊಲೀಸ್ ಸ್ಟೇಷನ್ ಹೋಗಿಬಿಟ್ಟು FIR ಕೊಡಲಿಕ್ಕೆ ಯಾರು ಅಕ್ಯೂಸ್ಡ್ ಇದಾರಲ್ಲ ಎಲ್ಲರೂ ಅವ್ರನ್ನ ಅರೆಸ್ಟ್ ಮಾಡಬೇಕು. ಆಮೇಲೆ ನಮಗೆ ಇವರ ಪಾಪ ಇವರು ನಮಗೆ ಏಟು ಬಿದ್ದಂಥವ್ರು ಕಂಪ್ಲೇನೆಂಟ್ಸ್ಗೆ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಹಾಗೂ ಇನ್ನೊಂದು ಇದ್ರ ಪ್ರಕಾರ ಇದಾದ್ಮೇಲೆ ಇನ್ನೊಂದು, ನಾನು SC ST ಜನಾಂಗದ ಎಲ್ಲ ನಮ್ಮ ಕುಲ ಬಂದವರಿಗೆ Ballari ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ಮನವಿ ಮಾಡ್ತಾ ಇದ್ದೀನಿ. ಇವತ್ತೇನು SC ST atrocity case registration ಆಗಬೇಕಾಗತ್ತಂದ್ರೆ FIR ಆದ ತಕ್ಷಣ ಆ ಕೇಸನ್ನು ಈಗ DCRE ಅಂತಂದು ಒಂದು ಡಿಪಾರ್ಟ್ಮೆಂಟ್ ಮಾಡಿದ್ದಾರೆ, District Civil Rights of Enforcement ಅಂತಂದೇಳಿ, ಕನ್ನಡದಲ್ಲಿ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ Ballari ಅಂತ ಮಾಡಿ, ಬಾಲಾ ಹೋಟೆಲ್ ಇದೆಯಲ್ಲ ಅದ್ರ ಎದುರುಗಡೆ American guest house, Lokayukta office ಪಕ್ಕಕ್ಕಿರ್ತಕ್ಕಂಥ ಅಲ್ಲಿ ಒಂದು ಬಿಲ್ಡಿಂಗ್ ಆಗಿದೆ.
DC American guest house office building
ಇನ್ವೆಸ್ಟಿಗೇಷನ್ ಟೋಟಲ್ಲು ಅವರೇ ಮಾಡ್ತಾರ, FIR ಮಾತ್ರ ಕನ್ಸರ್ನ್ಡು
police station
police ಸ್ಟೇಷನಿಗೆ ಬರುತ್ತೆ. ಅದಾದ ನಂತರ ಎಲ್ಲ ಇನ್ವೆಸ್ಟಿಗೇಷನ್ ಅವರೇ ಮಾಡಿ ರಿಪೋರ್ಟು, ಆಮೇಲೆ ಚಾರ್ಜ್ ಶೀಟು ಎಲ್ಲ ಅಲ್ಲೇ ನಡೆಸ್ತಾರೆ.
charge.
ಅದಕ್ಕೋಸ್ಕರ ತಾವೆಲ್ಲ ದಯಮಾಡಿ ಇಲ್ಲಿ FIR ಕೊಟ್ಟ ಕೂಡಲೇ ಅಲ್ಲಿ ಹೋಗ್ಬೇಕಂತಂದೇಳಿ ನಾನು ಈ ಮೂಲಕ ನಿಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈ ಗ್ರೂಪಲ್ಲೇ ಹಾಕ್ಬೇಕಂತೇಳಿ ತಮ್ಮಲ್ಲಿ ಮನವಿ.
ಇವಾಗ ಸರ್ ಅದಲ್ಲ,
ಅಲ್ಲ, 4 ದಿನ ಆಯ್ತು, ಅದಕ್ಕೆ ಲೇಟಿಗೆ ಕಾರಣ ಏನು ಕೇಳಿ.
ನೀವು ವಕೀಲರಿದ್ದೀರಿ,
ಅಲ್ಲ ತಿಮ್ಮಣ್ಣವ್ರೆ, 4 ದಿನ ಯಾಕೆ ಲೇಟ್ ಅದನ್ನು ಕೇಳಿ ಫಸ್ಟು.
ಜನ ಇದ್ದಾಗ ಏನಾರ ಮಾತಾಡೋದು ಬೇಡ.
4 ದಿನ ಯಾಕೆ ಲೇಟ್ ಅಂತ ಕೇಳಿ.
ಕೇಳಿ ಇಲ್ಲಿ, ಒಂದೇ ಮಾತು ಒಂದೇ ಇದು, ನಾವು ಕ್ರಮ ತಗೊಳ್ತೀವಿ, ಕ್ರಮ ತಗೊಳ್ತೀವಿ ಅಷ್ಟೇ. ಈ ಕ್ಷೇತ್ರನ ನೀವು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಷ್ಟೇ. ಅಷ್ಟೇ. ಕರ್ಕೊಂಡು ಹೋಗ್ಬೇಕು.
ಪ್ರತಿ ಸಲ ಸಂಘಟನೆ ಬಂದ್ರೆ ಮಾತ್ರ ಕಂಪ್ಲೇಂಟ್ ತಗಂತಾರೆ,
ಹಾಂ ಹಾಂ,
ಇಲ್ಲಾಂದ್ರೆ ಇಲ್ಲ.
ಇಲ್ಲ ಸಾರ್ವಜನಿಕರು ಹೋದ್ರೆ ತಗೊಳಕ್ ಆಗಲ್ಲ ಸರ್.
ಇಲ್ಲ, ಮೊನ್ನೆ Moka ಸ್ಟೇಷನ್ ಅಲ್ಲಿ ಇದೇ ಆಯ್ತು, ರಿಪೀಟ್ ರಿಪೀಟ್ ಆಗ್ತಾ ಇದೆ.
ಯಾರು ಸರ್ Moka ಸ್ಟೇಷನ್?
ಅದೇ
ಕಾಳಿಂಗರ?
ಎಷ್ಟು ಸಲ ಆಗಿದೆ
ಕಚ್ಚೇಡ್ ಸರ್.
ನನ್ನ ಫೋನ್ ನಂಬರ್ ನಿಮ್ಗೆಲ್ಲ ಗೊತ್ತಿದೆಯಲ್ಲಪ್ಪ, ಮಾಡೋಕ್ಕಾಗಲ್ಲ ನಿಮಗೆ?
ಕಚ್ಚೇಡ್ದು ಗೊತ್ತಿದೆ ಸರ್, ಇರ್ಲಿ ಸರ್.
ಅಲ್ಲ ಸರ್, ಹಂಗಲ್ಲ
ಇವಾಗ ನಾವೇನಂದ್ರೆ
ಎಲ್ಲರಿಗೂ ಗೊತ್ತಿದೆ ನನ್ನ
ಸರ್,
ಸರ್, ನಿಮ್ಮಲ್ಲಿ ಅಂತ ಹೇಳಿ ನಾವು
ಫೋನ್ ನಂಬರ್.
ಸಾಮಾನ್ಯ
ಮುಗಿಸಲ್ಲ ಅಂತ ಹೇಳಿ ಇದು ಮಾಡ್ತೀವಿ ಸರ್, ಕಚ್ಚೇಡ್ದು ಮತ್ತೆ ಇದೇ ತರ ಆಗುತ್ತೆ ಸರ್. ಅರೆಸ್ಟ್ ಮಾಡಿ ಲಿಸ್ಟ್ ಹೆಂಗೆ
ಬ್ಯಾಡ ಸೊಳ ಮಕ್ಕಳಂತಂದ್ರೆ ಪಬ್ಲಿಕ್ ಆಗಿ ಇದು ಮಾಡಿದ್ದಾರೆ.
ಇದೇ ಆಯ್ತು ಸರ್.
ಯಾವ ಯಾವ ಪೊಲೀಸ್?
ಅಂದ್ರೆ ಸಂಘಟನೆ ಬಂದಾಗ ಎಚ್ಚರ ಬರ್ತದೆ, ಇಲ್ಲಾಂದ್ರೆ ಇಲ್ಲ ಅಷ್ಟೇ.
ಯಾರು ಸರ್ moka ಸ್ಟೇಷನ್ ಯಾರು ರೀ? ಯಾರು? ಮತ್ತೆಲ್ಲ ನಾವೇನೋ ಪ್ರಾಂಪ್ಟ್ ಗಿಂಪ್ಟ್ ಅಂತಾರೆ ಮತ್ತೆ ಕೇಳಿದ್ರೆ.
ಹೆಂಗ ಈ ಖರ್ಚು ಇಡೋದು ಏನಾಗಿದೆ? ಖರ್ಚು ಏನು ಗಲಾಟೆ ಆಗಿದೆಯಪ್ಪ? 4 ದಿವಸ ಏನಾಗಿದೆ? 17th, ಈ ಮಂತ್ 17th ಆಗಿದೆ ಅಟ್ರಾಸಿಟಿ. ಏನಾಗಿದೆ ಅದು? ಬಂದಿದ್ದಾರೆ ಎಲ್ಲ. ಹಾಂ.
ಏನೋ ಬರ್ಕಂತ ನೋಡಪ್ಪ ಅದು.
ಇವನಿಗೆ ಕೇಳ್ರೆ DCR ಏನು ಮಾಡಿದ್ದಾರೆ ಅಂತ ನಾನು ಮಾತಾಡ್ತೀನಿ. ಈಗ ನಿಮಗೆ ಎಲ್ಲ ಲೀಡರ್ಸ್ಗೂ ಒಂದು ಮಾಹಿತಿ ಇದೆ. ಈಗ ಅಟ್ರಾಸಿಟಿ ಕೇಸಸ್ನ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ನಾವು ರಿಜಿಸ್ಟರ್ ಅಷ್ಟೇ ಮಾಡೋದು, ತನಿಖೆ ಮಾಡೋಂಗಿಲ್ಲ. ಹೊಸದಾಗಿ ಒಂದೊಂದು ಜಿಲ್ಲೆಗೆ ಒಂದೊಂದು ಪೊಲೀಸ್ ಸ್ಟೇಷನ್ ಮಾಡಿದೆ ಸರ್ಕಾರ, DCRE police ಠಾಣೆ ಅಂತ. ಜಿಲ್ಲೆ ಯಾವುದಾದ್ರು
ಲೋಕಾಯುಕ್ತ ಹಿಂದ್ಗಡೆ ಇದೆ.
ಅಲ್ಲಿ ಅವರು ಈಗ ಆಲ್ರೆಡಿ ನಿಮ್ಮ ಕರ್ಚೇಡು ಗ್ರಾಮದ್ದು ಅಲ್ಲಿ ಟ್ರಾನ್ಸ್ಫರ್ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಬಸವರಾಜ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಗೊತ್ತಿರ್ಬೇಕು ನೀವು. ಪರಿಚಯ ಮಾಡ್ಕೊಳ್ಳಿ. ಯಾಕೆಂದರೆ ಇನ್ನು ನಾವು ಮಾಡೋಕ್ಕೆ ಬರಲ್ಲ, ಯಾಕಂದರೆ ಸರ್ಕಾರಿ ಆದೇಶ ಇದೆ ಮತ್ತು ಗೆಜೆಟ್ ನೋಟಿಫಿಕೇಶನ್ ಆಗೋದು. ನಮ್ಮ ಲೋಕಲ್ ಠಾಣಾ DSP ಮಟ್ಟದಲ್ಲಿ ಮಾಡಬೇಕಾಗಿತ್ತು. ಈಗೆಲ್ಲ CRE ಇದು ಪೊಲೀಸ್ ಠಾಣೆಗಳಾಗಿರೋದ್ರಿಂದ DCRE police ಠಾಣೆ ಅಂತ ಈಗೆಲ್ಲನೂ ಅವರೇ ಮಾಡ್ತಾರೆ. ಹಾಗಾಗಿ ಈಗ ಆಲ್ರೆಡಿ ಅದು ಕರ್ಚೇಡು ಗ್ರಾಮ ಟ್ರಾನ್ಸ್ಫರ್ ಆಗಿದೆ. ಇದು ಕೂಡ ರಿಜಿಸ್ಟರ್ ಆದರೂ ಟ್ರಾನ್ಸ್ಫರ್. ಅಷ್ಟರೊಳಗೆ ನೀವು ಅಲ್ಲಿ ಒಂದು ಪ್ರೊಸೀಡಿಂಗ್ ಮಾಡಿ.
ಯಾವುದೇ ಕೋರ್ಟ್ ರಿಜಿಸ್ಟರ್ ಆದ್ರೂ ಅಲ್ಲೇ ಹೋಗ್ಬೇಕು.
ಅಲ್ಲೇ ಹೋಗ್ಬೇಕು DC, ಅದು ಸರ್ಕಾರಿ ಆದೇಶ.
ಅಟ್ಲೀಸ್ಟ್ FIR.
Even counter case ಆದ್ರೂ ಅಲ್ಲೇ ಮಾಡಬೇಕು, ಅವರೇ ಮಾಡಬೇಕು. ನಾವು ಈವನ್ ನೀವು ಕೌಂಟರ್ ಕೇಸ್
ಅಲ್ಲಿಗೆ ಬರೀ ಏನೋ CBI ಅಂದ್ರೆ ಸಿಬ್ಬಂದಿ ಕಡಿಮೆ ಆದ್ರೆ
ಅಣ್ಣ.
ಏನಾಗಿದೆ ಹಳೆ ಬಿಟ್ಬಿಡಿ ಇವಾಗ. ಏನಾಗಿದೆ ಮಾತಾಡೋಣ ಮತ್ತೆ.
ಮನೆಗೆ ಕ್ರೈಮ್ ಸಿಬ್ಬಂದಿ ಇಲ್ಲೇ ಇದ್ದಾರೆ ಸರ್, ಶ್ರೀನಿವಾಸ್ ಅಂತ ಹೇಳಿ. ಶ್ರೀನಿವಾಸ್ ಮನೆಗೆ ಕಳಿಸ್ಕೊಡ್ತೀವಿ ಸರ್. ಮನೆಗೆ ಹೋಗಿ ಕರ್ಕೊಂಡು ಬರಕ್ಕೆ ಹೋದ್ರೆ ನಾವು ಬರ್ತೀವಿ ಹೋಗಿ ಸರ್.
ಇವಾಗ ಬೆಳಿಗ್ಗೆ ಕಳಿಸಿ.
ಬೆಳಿಗ್ಗೆ ಕಳಿಸಿದ್ವಿ ಸರ್, ನಿನ್ನೆ ಸಾಯಂಕಾಲ ಕಳಿಸಿದ್ವಿ, ಬೆಳಿಗ್ಗೆ ಕಳಿಸಿದ್ವಿ.
ನಿನ್ನೆ ಇದ್ದಿಲ್ಲ ಸರ್, ನಾವು ಇದ್ದಿಲ್ಲ ಸರ್.
ಇಲ್ಲ ಬಿಡ,
ಕಂಪ್ಲೇಂಟ್ ತೊಗೊಳಕ್ ಮನೆ ತನಕ ಕಳಿಸಿದ್ವಿ ಸರ್, ಅವ್ರು ಬಂದಿಲ್ಲ.
ಆಯ್ತು ತಿಮ್ಮಪ್ಪ, ನಾವು ಈಗ ನಾವೇನು ನಮಗೆ ರಕ್ಷಣೆ ಕೊಡ್ತಕ್ಕಂಥ ನೀವು ಈಗ ಕ್ಲಿಯರ್ ಆಗಿ ಹೇಳಿದೀವಲ್ಲ.
ಮನವಿ ಕೊಡ್ತಾರಂತಂದ್ರೆ ತೊಂದರೆ ಕಳಿಸ್ಯಾರ. ಏ ಅಕ್ಕ, ಜೊತೆಗೆ ಅಕ್ಕ, ಹುಡುಗರು ತುಳಿದು ಗಿಳಿದಾರು ಎಲ್ಲ ಮತ್ತೆ ಡಬಲ್ ಕೆಲಸ ಮಾಡಿ ನೀನು. ರೈಟ್ ರೈಟ್, ಇವು ಯಾರು ತಿಮ್ಮಣ್ಣ ನಾವು. Right right.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.